ಹೈಕಮಾಂಡ್ ಬಿಟ್ಟಿದ್ದು ನಮ್ಗೆ ಕಂಡೀಷನ್ಸ್ ಈ ತರ ಎಲ್ಲೂ ಕೂಡ ಆಗಿಲ್ಲ, ನೆನ್ಪಿಟ್ಕೊಡ್ರಿ, ಯಾವುದು ಕಂಡೀಷನ್ಸ್ ಆಗಿಲ್ಲ. ನೋಡಪ್ಪ, ಕೆ ಎಮ್ ಎಫ್ಗೆ ನನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕೆ ಎಮ್ ಎಫ್ಗೆ ಏನಾದ್ರು ಹೋಗ್ಬೇಕಾದ್ರೆ ಇಲ್ಲಿ ಅಧ್ಯಕ್ಷರಾಗೋದ್ರ ಜೊತೆಗೆ ಡೆಲಿಗೇಟ್ ಕಡ್ಡಾಯವಾಗಿ ಹೋದ್ರೆ ಮಾತ್ರ ಕೆ ಎಮ್ ಎಫ್ ಅಲ್ಲಿ ನಾನು ಕೇಳ್ಬೋದು. ಏನಪ್ಪ, ಇದು ನನಗೆ ಎಲ್ಲಿ ಕೂಡ ನಿಮ್ಮ ಕಂಡೀಷನ್ನು ನೀವು ಅಧ್ಯಕ್ಷರಾಗಿ ಇಲ್ಲ ಡೆಲಿಗೇಟ್ ಇನ್ನೊಬ್ಬರು ಕೂಡ ಅಂತ ನನ್ನ ಹೈಕಮಾಂಡು ನಮ್ಮ ನಾಯಕರು ಯಾರು ನನ್ನ ಹತ್ರ ಮಾತಾಡಿಲ್ಲ. ಅಂತ ಸಂದರ್ಭ ಕೂಡ ಅದಲ್ಲ. ಈಗ ಟೋಟಲ್ ಸ್ಟೇಟ್ ಅಲ್ಲಿ ಎಲ್ಲ ಒಕ್ಕೂಟಗಳ ಎಲೆಕ್ಷನ್ ನಡೆದ ಮೇಲೆ ಕೆ ಎಮ್ ಎಫ್ ಎಲೆಕ್ಷನ್ ನಡೀತದೆ. ಕೆ ಎಮ್ ಎಫ್ ಎಲೆಕ್ಷನ್ ನಡೆದ ಟೈಮಲ್ಲಿ ಕೆ ಎಮ್ ಎಫ್ ಇಂದ ಲೆಟರ್ ಬರ್ತದೆ, ನಿಮ್ಮ ನಿಮ್ಮ ಇದರಿಂದ ಡೆಲಿಗೇಟ್ ಕಳಿಸ್ಕೊಡಿ ಅಂತ, ನಿಮ್ಮ ಒಕ್ಕೂಟದಿಂದ ಒಂದು ಡೆಲಿಗೇಟ್ ಕಳಿಸಿ ಅಂತ ಅವಾಗ ಬರ್ತದೆ. ಅವತ್ತು ಆಡಳಿತ ಮಂಡಳಿ ಏನಿದ್ವಿ ನಾವು, ಆಡಳಿತ ಮಂಡಳಿ ನಿರ್ದೇಶಕರು ಏನಿದ್ವಿ, ನಮ್ಮ ಒಕ್ಕೂಟದಿಂದ ಕೆ ಎಂ ಎಫ್ಗೆ ಯಾರಾಗಿ ಡೆಲಿಗೇಟ್ ಆಗಿ ಹೋಗ್ಬೇಕಾಗ್ತದೆ ತೀರ್ಮಾನ ತಗೊಂಡು ಆಡಳಿತ ಮಂಡಳಿ.
ಇದೊಂದೇ ಪೆಂಡಿಂಗ್ ಇದೆ ಸರ್.
ನಿಮ್ಗೆ ಅವರು ಸಪೋರ್ಟ್ ಇದೆಯಾ ಸರ್? ನಾರಾಯಣ ಸ್ವಾಮಿ ಅವ್ರದ್ದು ಸಪೋರ್ಟ್ ಇದೆ.
ಹೌದು, ಎಲ್ಲ ಅವ್ರು ಕಾಂಗ್ರೆಸ್ ಎಮ್ ಎಲ್ ಎ ಅಲ್ವಾ, ಅವ್ರ ಸಪೋರ್ಟೇ ಇಲ್ವಾ?
ಇವತ್ತು ಗೈರಾಗಿದ್ದಾರೆ ಸರ್ ಚುನಾವಣೆಗೆ ಅವರು.
ಏನು ಮೆಜಾರಿಟಿ ಇತ್ತಲ್ಲ, ಅವ್ರೇನು ಬೇರೆ ಕೆಲಸ ಇರ್ಬೋದು, ಅವ್ರು ಗೈರಾಜರಾಗಿರ್ಬೋದು. ಆ ಯಾಕೆ
ಸರ್ ಮತ್ತು
ಸರ್, ನೀವು ಮಾತಾಡ್ಬೇಕಾದ್ರೆ
ಗೈರಾಜ
ಮತ್ತೊಬ್ರು
ಅವ್ರ ಬಗ್ಗೆ ಅವ್ರ ಹೆಸರು
ಅಲ್ಲ
ಸರ್ ಮತ್ತೊಬ್ರು
ಹೇಳಿಲ್ಲ.
ಸರ್, ಈಗ
ಗೈರಾಗಿದ್ದಾರಲ್ಲ ಸರ್.
ಆ
ಅವ್ರಿಗೆ thanks ಹೇಳಿಲ್ಲ ನಾರಾಯಣ ಸ್ವಾಮಿ ಅವರು.
ಹೇಳಿದಿನಲ್ಲ ಕಾಂಗ್ರೆಸ್ ಶಾಸಕರು ಅಂತ. ಇಲ್ಲಿ ನನ್ನ ಪಕ್ಕದಾಗಿದ್ರು ಮಂಜಣ್ಣ ಹೆಸರು ಹೇಳಿದೆ, ಈ ಪಕ್ಕದಾಗಿದ್ರು ಅನಿಲ್ ಹೆಸರು ಹೇಳಿದೆ. ನನಗೆ ಕಾಂಗ್ರೆಸ್ ಶಾಸಕರು ಅಂದ್ರೆ ಯಾರು? ಎಕ್ಸ್ಟ್ರಾ ಅವರೇನು ನಾರಾಯಣ ಸ್ವಾಮಿ ರೂಪಮ್ನ ಬಿಟ್ಮೇಲೆ ಸಮೃದ್ಧಿ ಮಂಜು ಕಾಂಗ್ರೆಸ್ ಅಂತ ತಿಳ್ಕೊಳ್ಳಿ.
ಅಲ್ಲ ಸರ್, ಇಬ್ರು ಇಬ್ರು ಡೈರೆಕ್ಟರ್ಗಳು ಬಂದಿಲ್ಲ ಒಂದೇ ಟೈಮಲ್ಲಿ.
ಇಲ್ಲ, ಡೈರೆಕ್ಟ್ಗಳು ಅವ್ರಿಗೆ ಏನು ಕಾರಣ ಏನು ನನಗೆ ಗೊತ್ತಿಲ್ಲ. ಎಲ್ಲರಿಗೂ ಕೂಡ ಇದಿದೆ. ಅವ್ರು
ಇಲ್ಲ ಸರ್, ಮುಂದಿನ ಈ ರೀತಿ ಏನಾದ್ರು ಸಮಸ್ಯೆ ಆಗುತ್ತಾ ಹೇಗೆ ಸರ್? ನೀವು ಹೇಗೆ ನಿಭಾಯಿಸ್ತೀರಿ ಸರ್ ಅದನ್ನ?
ನೋಡಿ, ಇಲ್ಲಿ ಏನು ಮಾಡೋದೇನು ಬಾಕಿ ಇಲ್ಲ. ಸಮಸ್ಯೆ ನಡೆಸ್ಕೊಂಡು ಹೋಗ್ಬೇಕಷ್ಟೇ.
ಟೇಬಲ್ ಮೇಲೆ.
ಇಲ್ಲಿ ಸಮಸ್ಯೆ ನಡೆಸ್ಕೊಂಡು ಹೋಗ್ಬೇಕು. ಎಲ್ಲರೂ ಒಟ್ಟಿಗೆ ಕೂತು ಒಳ್ಳೆ ಒಳ್ಳೆ ತೀರ್ಮಾನ ತಗೊಂಡು ಸಮಸ್ಯೆ ನಡೆಸ್ಕೊಂಡು ಹೋಗ್ಬೇಕು, ಕೆಲಸ ಮಾಡ್ಬೇಕು.
ಜನರಲ್ ಬಾಡಿನಲ್ಲೂ.